ಎರಡನೇ ಹಂತವೇ ಆಕ್ಟಿವೇಟೆಡ್ ಕಾರ್ಬನ್ ಫಿಲ್ಟರ್ಸ್. ಈ ಹಂತದಲ್ಲಿ ನೀರು ಬಣ್ಣ ಹಾಗೂ ವಾಸನೆಯಿಂದ ಮುಕ್ತವಾಗುವುದಲ್ಲದೆ ಜೈವಿಕ ಶೇಷಗಳು, ಕ್ಲೋರಿನ್ ಇಲ್ಲದಂತಾಗುತ್ತೆ. ಮೂರನೇ ಹಂತವನ್ನ ಸಾಫ್ಟನರ್ ಅಂತಾರೆ. ಇಲ್ಲಿ ಡೋಸಿಂಗ್ನಿಂದಾಗಿ ಗಡಸು ನೀರು ಮೃದು ನೀರಾಗುತ್ತೆ. ಅಧಿಕ ಪ್ರಮಾಣದಲ್ಲಿರುವ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಲವಣಗಳನ್ನ ಇಲ್ಲಿ ಕಡಿಮೆ ಮಾಡಲಾಗುತ್ತೆ. ನಾಲ್ಕನೇ ಹಂತವನ್ನ ಮೈಕ್ರೋಫಿಲ್ಟ್ರೇಷನ್ ಅಂತಾರೆ. ಇದೊಂದು ರೀತಿಯ ಸೂಕ್ಷ್ಮ ಸೋಸುವಿಕೆಯಾಗಿದೆ. ಧೂಳಿನಿಂದ ಹಿಡಿದು ಎಲ್ಲಾ ರೀತಿಯ ಸೂಕ್ಷ್ಮ ಕಣಗಳು ಇಲ್ಲಿ ಸೋಸಲ್ಪಡ್ತವೆ. ಐದನೇ ಹಂತ ಆರ್ಒ ಅಂದ್ರೆ ರಿವರ್ಸ್ ಆಸ್ಮಾಸಿಸ್. ಈ ಪ್ರಕ್ರಿಯೆಯಲ್ಲಿ ಹೆಚ್ಚು ಲವಣಾಂಶದ ನೀರನ್ನ ಅಧಿಕ ಒತ್ತಡದಿಂದ ಸೂಕ್ಷ್ಮ ಪರಿಯಲ್ಲಿ ಹಾಯಿಸಲಾಗುತ್ತೆ. ಆಗ ನೀರಿನಲ್ಲಿ ಕರಗಿದ ರೂಪದಲ್ಲಿರುವ ಫ್ಲೋರೈಡ್, ಕಾರ್ಬೊನೇಟ್, ಸಲ್ಫೇಟ್, ಸಿಲಿಕಾ ಹಾಗೂ ತೇಲಬಹುದಾದ ಎಲ್ಲ ರೋಗಾಣುಗಳು ತ್ಯಾಜ್ಯವಾಗಿ ಹೊರಬರ್ತವೆ. ಆರನೇ ಹಂತವೇ ಯುವಿ. ಇದು ಕೊನೆಯ ಹಂತ. ಇಲ್ಲಿ ನೀರಿನ ಮೇಲೆ ಅಲ್ಟ್ರಾವೈಲೆಟ್ ಕಿರಣಗಳನ್ನ ಹರಿಸಲಾಗುತ್ತೆ. ಆಗ ನೀರಿನಲ್ಲಿ ಯಾವುದಾದ್ರೂ ರೋಗಾಣು ಇದ್ರೆ ನಿವಾರಣೆ ಆಗುತ್ತೆ. ಆ ಮೂಲಕ ನೀರು ಶುದ್ಧೀಕರಣಗೊಂಡು ಜನರಿಗೆ ಅತ್ಯಲ್ಪ ಬೆಲೆಯಲ್ಲಿ ಲಭ್ಯವಾಗುತ್ತೆ. ಈ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ 1 ಲೀಟರ್ ಕುಡಿಯುವ ನೀರಿಗೆ ಕೇವಲ 10 ಪೈಸೆ ಬೆಲೆ. ₹1 ನಾಣ್ಯವನ್ನ ಹಾಕಿದ್ರೆ 10 ಲೀಟರ್ ಶುದ್ಧವಾದ ನೀರು ಸಿಗತ್ತೆ. ಇನ್ನು ಜನತೆಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಈ ಶುದ್ಧ ಕುಡಿಯುವ ನೀರಿನ ಯೋಜನೆಗೆ ತಂತ್ರಜ್ಞಾನದ ಸ್ಪರ್ಶವನ್ನ ಕೂಡ ನೀಡಲಾಗಿದೆ. ಬ್ಯಾಂಕಿನ ಎಟಿಎಂ ಮಾದರಿಯಲ್ಲಿಯೇ ಜನತೆಗೆ ವಾಟರ್ ಕಾರ್ಡನ್ನ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಮೊಬೈಲ್ ಮುಂಗಡ ಕರೆನ್ಸಿ ರೀತಿಯಲ್ಲಿಯೇ ವಾಟರ್ ಕರೆನ್ಸಿಯನ್ನ ಹಾಕಿಸ್ಕೊಳ್ಬಹುದು. ಒಂದು ತಿಂಗಳಿಗೆ 90 ರೂಪಾಯಿ ಕರೆನ್ಸಿ ಹಾಕಿಸ್ಕೊಂಡು ಪ್ರತಿನಿತ್ಯ ಸ್ವೈಪ್ ಮಾಡಬಹುದು. ₹1 ಸ್ವೈಪ್ ಮಾಡಿ 10 ಲೀಟರ್ ನೀರನ್ನ ಪಡ್ಕೊಳ್ಬಹುದು.
ಮೊದಲು ಕೆರೆ ನೀರು ತರ್ತಿದ್ವು ರೀ, ಅವು ನಮ್ಗೆ ಸರಿ ಅನ್ನಿಸ್ಲಿಲ್ಲ ರೀ. ಆ ನಂತರ ವಾರ್ತಿ ನೀರು ತಂದೀವಿ ರೀ, ಅವು ಸರಿ ಅನ್ಸಲ್ಲ ರೀ. ಈಗ ನಮ್ಗೆ ಕಾಯಿನ್ ಬಾಕ್ಸ್ ನೀರು ತರ್ತೀವಿ ರೀ, ಅವು ಸರಿ ಅನ್ಸ್ಯಾವ ನಮಗೆ ರೀ. ಮತ್ತು ಸಿದ್ದರಾಮಯ್ಯನವರು ನಮ್ಗೆ ಅನುಕೂಲ ಮಾಡ್ಯಾರ.
ಈಗ ಮಾತ್ರ ಬೋರ್ ಹಾಕಿಸಿ ಬೋರ್ನಿಂದ ಫಿಲ್ಟ್ರ್ ಮಾಡಿ ನಮಗೆ ಕಾಯಿನ್ ಬಾಕ್ಸ್ನಿಂದ ನೀರು ಕೊಡಾಕತ್ತಾರೆ. ನಮಗೇನು ನೀರು ಏನು ನಾವು 10 ಒಯ್ಬೋದು, 10 ಕೊಡನೂ ಒಯ್ಬೋದು, 20 ಕೊಡನೂ ಒಯ್ಬೋದು. ಕಾಯಿನ್ ಬಾಕ್ಸ್ನಿಂದ ಏನು ತೊಂದರೆ ಇಲ್ಲ. ಕರೆಂಟ್ ಇತ್ತು ಅಂದ್ರೆ ನಮಗೆಲ್ಲ ನೀರು ಸಪ್ಲೈ ಆಕೈತಿ. ಎಲ್ಲರಿಗೆ ಶುದ್ಧ ನೀರು ಕುಡೋದು. ನಾವು ಈಗ ನಮ್ಮಲ್ಲಿ ಜನ 100ಕ್ಕೆ 99 ಎಲ್ಲರೂ ಆರಾಮದಾರ.
ಶುದ್ಧ ಘಟಕ ಅಂತಂದು ಕಾಯಿನ್ ಬಾಕ್ಸ್ ಅಂತ ಚಾಲು ಮಾಡಿದ್ದಾರೆ. ಆ ನೀರನ್ನು ಕುಡಿಯೋದ್ರಿಂದ ಹೆಣ್ಮಕ್ಳಿಗೆ ಯಾವ ಕಷ್ಟವೂ ಇಲ್ಲ, ಯಾವ ತೊಂದರೆ ಕಾಯಿಲೆ ಬರ್ತಾಯಿಲ್ಲ. ಹೆಣ್ಮಕ್ಳು ಮತ್ತು ಸಣ್ಣವ್ರು ಈಗ ಪಾಪ ಸಣ್ಣ ಹುಡುಗರಿಗೆ ಆ ನೀರು ಕುಡಿಯೋದ್ರಿಂದ ನಾವು ಕಾಯಿಲೆ ಬರ್ತಾಯಿದ್ದವು. ಕಾಯಿಲೆ ಬಂದರೆ ಸ್ಕೂಲ್ ಹೋಗ್ತಾ ಆಗ್ತಾಯಿರಲಿಲ್ಲ, ಶಾಲೆ ತಪ್ಪಿಸ್ತಿದ್ವು. ಈಗ ಶುದ್ಧ ಘಟಕ ಮಾಡೋದ್ರಿಂದ ನಮ್ಗೆ ಹುಡುಗರಿಗೆ ಚಲೋ ಆಗೈತಿ, ಎಲ್ಲ ಶಾಲಿಗೆ ಹೋಕ್ಕವು, ಆರೋಗ್ಯವೂ ಚೆನ್ನಾಗೈತಿ.
ಸರ್ಕಾರದ ಈ ಯೋಜನೆಯ ಹಿಂದೆ ಇನ್ನೂ ಒಂದು ಆರೋಗ್ಯಪೂರ್ಣ ಉದ್ದೇಶವಿದೆ. ಜನತೆ ಇದುವರೆಗೂ ಕೊಡಗಳಲ್ಲಿ ನೀರನ್ನ ತುಂಬಿಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಲಾದ ವಾಟರ್ ಕ್ಯಾನ್ಗಳಲ್ಲಿ ನೀರನ್ನ ತೆಗೆದುಕೊಂಡು ಹೋಗಬಹುದು. ಆ ಮೂಲಕ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಬಹುದು. ಇಂಥದ್ದೊಂದು ಜನಪರ ಕಾರ್ಯಕ್ರಮವನ್ನ ಜಾರಿಗೆ ತಂದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದಿದೆ. ಇಂಥದ್ದೊಂದು ಯೋಜನೆಯನ್ನ ರಾಜ್ಯದಲ್ಲಿ ಮೊದಲು ಪರಿಚಯಿಸಿದವರು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವರಾದ HK Patil. ತಾವು ವಿರೋಧ ಪಕ್ಷದಲ್ಲಿರುವಾಗಲೇ ತಮ್ಮ ಕ್ಷೇತ್ರದಲ್ಲಿ ಈ ಯೋಜನೆಯನ್ನ ಜಾರಿಗೆ ತರುವ ಮೂಲಕ ಗದಗ್ ಜಿಲ್ಲೆಯನ್ನ ಕಲುಷಿತ ನೀರಿನಿಂದ ಮುಕ್ತಗೊಳಿಸಿದ್ರು. ಗದಗ್ ಜಿಲ್ಲೆಯಲ್ಲಿ ಯಶಸ್ವಿಯಾದ ಈ ಜನಪರ ಯೋಜನೆಯನ್ನ ಈಗ ಇಡೀ ರಾಜ್ಯಾದ್ಯಂತ ಜಾರಿಗೆ ತರಲಾಗ್ತಾ ಇದೆ. ಅತ್ಯಂತ ಕಡಿಮೆ ದರದಲ್ಲಿ ರಾಜ್ಯದ ಪ್ರತಿಯೊಬ್ಬ ನಾಗರಿಕನಿಗೂ ಶುದ್ಧವಾದ ಕುಡಿಯುವ ನೀರನ್ನ ನೀಡಿದ ಕೀರ್ತಿ ಕಾಂಗ್ರೆಸ್ ಸರ್ಕಾರದ್ದು. ಸದಾ ಕಾಲವೂ ಜನಪರವಾದ ಸಾಮಾಜಿಕ ಕಳಕಳಿಯುಳ್ಳ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿರುವ ಕಾಂಗ್ರೆಸ್ ಸರ್ಕಾರ ಈಗ ಜನರ ಆರೋಗ್ಯವನ್ನ ಕಾಪಾಡುವ ಮಹತ್ವಾಕಾಂಕ್ಷಿ ಯೋಜನೆಯನ್ನ ನಿಮ್ಮ ಮುಂದಿಟ್ಟಿದೆ. ಬನ್ನಿ, ಶುದ್ಧವಾದ ನೀರನ್ನ ಕುಡಿಯೋಣ, ಆರೋಗ್ಯಪೂರ್ಣ ಸ್ವಚ್ಛಂದ ಬದುಕನ್ನ ಬದುಕೋಣ.